ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಚಿಕನ್ ಸಾಂಬಾರನ್ನ ಮಾಡಿದ್ದೀನಿ ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಎಷ್ಟು ಇಷ್ಟಪಡ್ತಾರೆ ಅಂದರೆ ತುಂಬ ಇಷ್ಟಪಡ್ತಾರೆ ಮನೇಲಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ನಾವು ಚಿಕನ್ ಸಾಂಬಾರನ್ನ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಬನ್ನಿ, ಈಗ ನಾವು ಚಿಕನ್ನ ಹುರ್ಕೊಳ್ಳೋಕ್ಕೆ ಯಾವ್ಯಾವ ಸಾಮಗ್ರಿನ ನಾನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿಣನ ನೀರು ಹಾಕ್ಕೊಳ್ಳೋದೇ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೀನಿ ಚಿಕನ್ನ ಹುರ್ಕೊಳ್ಳೋದಕ್ಕೋಸ್ಕರ. ನಂತರ ಇಲ್ಲಿ ಕಾಯಿ, ಕಳ್ಳೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಲವಂಗ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮಟನ್ ಸಾಂಬಾರು ಖಾರದ ಪುಡಿ ಇಷ್ಟನ್ನು ನಾವು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾಟಿ ಕೊತ್ತಂಬರಿ ಸೊಪ್ಪು, ನಾಟಿ ಬೆಳ್ಳುಳ್ಳಿನ ಬಳಸೋದ್ರಿಂದ ತುಂಬ ರುಚಿಕರವಾಗುತ್ತೆ. ನೋಡಿ, ಇವಾಗ ನಾನು ಇದನ್ನು ರುಬ್ಕೊಂಬರ್ತೀನಿ. ರುಬ್ಬಿದ ನಂತರ ಒಂದು ಕುಕ್ಕರ್ ಇಟ್ಕೊಂಡು ನಾವು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ, ತೇವಾಂಶ ಇರಬಾರ್ದು. ನಂತರ ನಾವಿಲ್ಲಿ ಎಣ್ಣೆನ ಹಾಕೋತಾ ಇದ್ದೀವಿ. ಎಣ್ಣೆ ಹಾಕೊಂಡ ತಕ್ಷಣ ನಾವು ಸ್ವಲ್ಪ ಎಣ್ಣೆನ ಪಾತ್ರೆಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ, ಯಾಕೆಂದರೆ ಚಿಕನ್ನು ಪಾತ್ರೆಗೆ ಕಚ್ಕೋಬಾರ್ದು ಅಂತ. ಈಗ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸು, ಅರಿಶಿನ ಏನು ಕುಟ್ಟಿಟ್ಕೊಂಡಿದ್ವಿ ನೀರು ಹಾಕ್ಕೊಳ್ದೇನೆ ಅದನ್ನು ಎಣ್ಣೆಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಕೈ ಆಡ್ಕೊಳ್ಳಿ. ಅದನ್ನು ಕೈ ಆಡ್ಕೊಂಡ ತಕ್ಷಣ ನಾವೀಗ ಚಿಕನ್ನ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ನೋಡಿ, ಸ್ವಲ್ಪ ಹುರ್ಕೊಂಡು ನಂತರ ಈಗ ನೀರನ್ನ ಚೆನ್ನಾಗಿ ಸೋರಿಸ್ಕೊಂಡು ಚಿಕನನ್ನು ನಾವು ಹಾಕೋಬೇಕಾಗುತ್ತೆ. ಇಲ್ಲಾಂದರೆ ಹಾರುತ್ತೆ ಮುಖಕ್ಕೆಲ್ಲ. ಸ್ವಲ್ಪ ಜೋಪಾನವಾಗಿ ಹಾಕ್ಕೊಳ್ಳಿ. ಚಿಕನ್ನ ನಾನು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಚಿಕನ್ನು ಮತ್ತು ಆ ಮಸಾಲೆ ಏನಿದೆ ಅದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ, ಒಂದಕ್ಕೊಂದು ಬೆರ್ತೋಗಬೇಕು. ಯಾಕೆ ಅಂದರೆ ಆ ಚಿಕನೆಲ್ಲ ಕೆಟ್ಟ ಸ್ಮೆಲ್ಲೆಲ್ಲ ಹೋಗಿ ಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ ಏನೇ ಇದೆ ಕುಟ್ಕೊಂಡಿದ್ವಿ ಅದೆಲ್ಲ ಚೆನ್ನಾಗಿ ಇರ್ಕೋಬೇಕು ಚಿಕನ್ನು. ಇಲ್ಲೊಂದು ಸಾಂಬಾರಲ್ಲಿ ಸಪ್ಪೆ ಸಪ್ಪೆಯಾಗಿ ನಮಗೆ ಚಿಕನ್ನು ತಿನ್ನೋದಕ್ಕೆ ಸಿಗುತ್ತೆ. ಅದಕ್ಕೋಸ್ಕರ ರುಚಿಕರವಾದಂಥ ನಾಟಿ ಸ್ಟೈಲ್ ಇದು, ಹಳೆಯ ಕಾಲದ ಪದ್ಧತಿ ಇದು. ಮೆಣಸು, ಅರಿಶಿನ, ಈರುಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಜಜ್ಜಿಟ್ಕೊಂಡು ಈ ಥರ ಹುರ್ಕೊಂಡು ಚಿಕನ್ನು ನೀರು ಬಿಡ್ತಾ ಹೋಗುತ್ತೆ. ನೋಡಿ, ಈಗ ನೀರು ಬಿಡ್ತಾ ಹೋಗ್ತಾ ಇದೆ ಚಿಕನ್ನು. ಆ ಕೆಟ್ಟ ನೀರಿನ ಅಂಶ ಏನಿದೆ ಅದೆಲ್ಲ ಡ್ರೈ ಆಗಬೇಕು. ಆ ರೀತಿಯಾಗಿ ನೀವು ಹುರ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀವು ಆಗಲೇ ತೋರಿಸಿದ್ದೀನಿ ನಿಮಗೆ ಉಪ್ಪು ಹಾಕಿರೋದನ್ನ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಆಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಕೆಟ್ಟ ಅಂಶ ಏನಿದೆ ನೀರಿನ ಅಂಶ ಅದೆಲ್ಲ ಹೊರಗಡೆ ಹೋಗುತ್ತೆ. ನಮಗೆ ಒಳ್ಳೆಯ ಆಹಾರ ರೆಡಿಯಾಗುತ್ತೆ. ಈಗ ನೋಡಿ, ಎಲ್ಲ ಡ್ರೈ ಆಗ್ತಾಯಿದೆ. ಏನು ನೀರು ಬಿಡ್ತಾಯಿದೆ ಅದೆಲ್ಲ ಡ್ರೈ ಆಗ್ತಾಯಿದೆ. ನೋಡಿ, ಚೆನ್ನಾಗಿ ಆವಾಗವಾಗ ಕೈ ಆಡ್ಕೊಳ್ಳಿ. ನೀಟಾಗಿ ಚೆನ್ನಾಗಿ ಹುರ್ಕೋಬೇಕು. ಆ ನೀರಿನ ಅಂಶ ಎಲ್ಲ ಹೋಗುತ್ತೆ, ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕೆಟ್ಟ ಸ್ಮೆಲ್ಲೆಲ್ಲ ಹೋಗಿ ಒಂದೊಳ್ಳೆ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಒಂದೊಳ್ಳೆ ಅದು ಎಣ್ಣೆ ಬಿಡ್ತಾ ಹೋಗ್ಬೇಕು. ಆ ನೀರಿನ ಅಂಶ ಎಲ್ಲ ಹೋಗಿ ಆವಿಯಾಗಿ ಹೋಗಿ ಎಣ್ಣೆ ಅಂಶ ಬಿಡ್ತಾ ಹೋಗಬೇಕು. ಅಲ್ಲಿವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆ ಬಿಡ್ತಾ ಇದೆ. ನೋಡಿ, ಅಲ್ಲಿ ನೀರಿನ ಅಂಶ ಎಲ್ಲ ಹೋಗಿದೆ. ನೋಡಿ, ಈಗ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಕೆಟ್ಟ ಸ್ಮೆಲ್ಲೆಲ್ಲ ಹೋಗಿದೆ. ಆ ಮೆಣಸಿನ ಘಮ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಇದನ್ನು ಹಾಗೆ ಕೊಡ್ಬೋದು ನಾವು ತಿನ್ನೋದಕ್ಕೆ ಮಕ್ಕಳಿಗೆ. ಇವಾಗ ಈ ರೀತಿಯಾಗಲೇ ಕೊಡ್ಬೋದು. ಹೆಚ್ಚು ಖಾರನೂ ಇರಲ್ಲ, ಏನೂ ಇಲ್ಲ. ಮಕ್ಕಳಿಗೆ ಈ ರೀತಿಯಾಗಿ ಕೂಡ ನೀವು ಹುರ್ಕೊಡ್ಬೋದು. ಇದು ಹಳೆ ನಾಟಿ ಸ್ಟೈಲ್ ಪದ್ಧತಿ. ಇದು ಚೆನ್ನಾಗಿ ಚಿಕನ್ನ ಹುರ್ಕೊಂಡು ಈರುಳ್ಳಿ, ಅರಿಶಿನ, ಮೆಣಸು, ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ಹುರ್ಕೊಂಡಿರೋಂಥ ಚಿಕನ್ನು ತುಂಬ ಒಳ್ಳೆಯದು. ಹೆಚ್ಚು ಮಸಾಲೆಗಳು ಕೂಡ ಇರೋದಿಲ್ಲ. ಡಯಟ್ ಫುಡ್ಗೂ ತುಂಬ ಒಳ್ಳೆಯದಾಗುತ್ತೆ. ಜಿಮ್ಗೆ ಹೋಗೋರ್ಗೂ ಕೂಡ ಇದು ತುಂಬ ಪರ್ಫೆಕ್ಟಾಗಿದೆ. ಈ ರೀತಿಯಾಗಿ ಹುರ್ಕೊಡ್ಬೋದು. ಸೈಡ್ ಡಿಶ್ ಆಗಿ ಕೂಡ ನಾವು ಕೊಡ್ಬೋದು. ನೋಡಿ, ಚೆನ್ನಾಗಿ ಡ್ರೈ ಆಗಿದೆ. ಎಣ್ಣೆ ಅಂಶ ಎಲ್ಲ ಬಿಡ್ತಾ ಬರ್ತಾ ಇದೆ. ನೋಡಿ, ಎಷ್ಟು ನೀಟಾಗಿ ಹುರ್ಕೊಂಡಿದ್ವಿ ನಾವು. ನಾನ್ ವೆಜ್ ಪದಾರ್ಥಗಳನ್ನ ನೀಟಾಗಿ ಹುರಿದು ತಿನ್ನೋದ್ರಿಂದ ನಾವು ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೋದು. ಹಸಿ ಹಸಿಯಾಗಿ ಇರೋಂಥದ್ದು ಅಥವಾ ಕೆಟ್ಟ ನೀರಿನಂಶಕ್ಕೆ ಖಾರ ಹಾಕೋದಂತೂ ಮಾಡೋದ್ರಿಂದ ನಮಗೆ ಅಡುಗೆ ಕೆಟ್ಟೋಗುತ್ತೆ. ನೋಡಿ, ಈಗ ಏನು ರುಬ್ಕೊಂಡಿದ್ದೀನಿ ಈ ಖಾರನ ನಾನು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಇವಾಗ ನಾನು ಆ್ಯಡ್ ಮಾಡ್ಕೋತಾ ಇದ್ದೀನಿ ರುಬ್ಬಿರುವಂಥ ಖಾರನ. ಏನಿದೆ ಅದನ್ನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀರು ಡೈರೆಕ್ಟಾಗಿ ಹಾಕಬೇಡಿ. ಈ ಮಸಾಲೆನ ಚಿಕನ್ ಜೊತೆ ಚೆನ್ನಾಗಿ ಮಿಕ್ಸ್ ಕೊಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನೀರು ಹಾಕೋಬೇಕಾಗುತ್ತೆ. ನೋಡಿ, ಮಿಕ್ಸ್ ಆದ ನಂತರ ನಾನು ನೀರು ಹಾಕೋತಾ ಇದ್ದೀನಿ. ನೋಡಿ, ನೀರು ಹಾಕ್ಕೊಂಡು ನಮಗೆ ಯಾವ ಅದಕ್ಕೆ ಬೇಕು ನೀರು ಸಾಂಬಾರು ಅಷ್ಟಕ್ಕೆ ನೀವು ನೀರು ಹಾಕ್ಕೊಳ್ಳಿ. ನಾನು ಈ ಹದದಲ್ಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಬೆಂದ ನಂತರ ಸ್ವಲ್ಪ ತಿಕ್ನೆಸ್ ಆಗಿ ಬರುತ್ತೆ. ನೋಡಿ, ಈ ಹದದಲ್ಲಿ ನಾನು ಸಾಂಬಾರು ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರಿಗೆ ಮುದ್ದೆ ಮಾಡಿಕೊಂಡು ರೈಸ್ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತವಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ. ನೋಡಿ, ಈ ಹದದಲ್ಲಿರಬೇಕು ಸಾಂಬಾರು ಯಾವಾಗ್ಲೂ. ಈ ಹದದಲ್ಲಿ ಬಂದಾಗ ಪರ್ಫೆಕ್ಟಾಗಿ ಚಿಕನ್ ಸಾಂಬಾರು ಇದೆ ಅಂತ ಅರ್ಥ. ನೋಡಿ, ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಖಾರಕ್ಕೆ ನಿಮ್ಮ ರುಚಿಗೆ ಅನುಗುಣವಾಗಿ ಖಾರ ಉಪ್ಪನ್ನು ಬಳಸ್ಕೊಳ್ಬೇಕಾಗುತ್ತೆ. ನೀವು ಯಾವ ಕ್ವಾಂಟಿಟಿಲಿ ನೀವು ಸಾಂಬಾರು ಮಾಡ್ತಾಯಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಮನೆಯೆಲ್ಲ ಎಷ್ಟು ಘಮ ಘಮ ಅಂತ ಇದೆ ಅಂದರೆ ಒಂದು ಸರಿ ಮನೇಲಿ ಟ್ರೈ ಮಾಡಿ. ದಯವಿಟ್ಟು ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ.
ಅದ್ಭುತವಾದಂಥ ಚಿಕನ್ ಸಾಂಬಾರು ತೋರಿಸ್ತಾ ಇದ್ದೀನಿ ಈಸಿ ಮೆಥಡಲ್ಲಿ. ಅಷ್ಟು ರುಚಿಯಾಗಿರುತ್ತೆ ಸಾಂಬಾರು. ಚಿಕನ್ ತಿನ್ನುವಾಗಲೂ ಅಷ್ಟೇ ಸಪ್ಪೆ ಅನಿಸಲ್ಲ, ತುಂಬ ರುಚಿಯಾಗಿರುತ್ತೆ. ಯಾಕೆಂದರೆ ನಾವು ಮಸಾಲೆನ ಹಾಕ್ಕೊಂಡು ಹುರ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರುತ್ತೆ. ನೋಡಿ, ಈಗ 2ರಿಂದ 3 ವಿಜಿಲ್ ಬಂದರೆ ಸಾಕಾಗುತ್ತೆ ನಿಮಗೆ. ಚಿಕನ್ ಸಾಂಬಾರು ರೆಡಿ ಆಯಿತು. ಇನ್ನು ಅದ್ಭುತವಾದಂಥ ಚಿಕನ್ ಸಾಂಬಾರು ನಿಮ್ಮೆಲ್ಲರಿಗೋಸ್ಕರ ನೋಡಿ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಇವಾಗ. ನೋಡಿ, ಎಷ್ಟು ಸೂಪರಾಗಿ ಆಗಿರುವಂಥ ಚಿಕನ್ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ಘಮ ಅದ್ಭುತವಾಗಿದೆ ಮಾತ್ರ. ಸೂಪರಾದಂಥ ಚಿಕನ್ ರೆಸಿಪಿ ಇದು. ಮನೆಯಲ್ಲೇ ಮಾಡ್ಕೋಬೋದು. ಎಷ್ಟು ರುಚಿಯಾಗಿರುತ್ತೆ ಅಂತಂದರೆ ಈಸಿ ಮೆಥಡ್ಡು, ನನಗೆ ಬರಲ್ಲ ಅನ್ನೋಂಗಿಲ್ಲ. ಬರದೇ ಇರೋರು ಕೂಡ ಈ ವಿಡಿಯೋನ ನೋಡಿ ನೀವು ಟ್ರೈ ಮಾಡಿ, ಸೂಪರಾಗಿ ಚಿಕನ್ ಸಾಂಬಾರು ರೆಡಿಯಾಗುತ್ತೆ. ನೋಡಿ, ಒಂದು ಬೌಲ್ಗೆ ನಾನು ಚಿಕನ್ ಪೀಸಸ್ನ ಹಾಕಿದ್ದೀನಿ. ನೋಡಿ, ಸಾಂಬಾರು ಹಾಕ್ತೀನಿ ಇವಾಗ. ಎಷ್ಟು ರುಚಿಯಾಗಿ ಬರುತ್ತೆ ಅಂತಂದರೆ ನೋಡಿ, ಆ ಹದ ನೋಡಿ, ಸಾಂಬಾರು ಹದ ಈ ರೀತಿಯಾಗಿ ಬಂದರೆ ನಮಗೆ ಸಾಂಬಾರು ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಇದನ್ನು ನೀವು ಚಪಾತಿ ಜೊತೆ ತಿನ್ಬೋದು, ಮುದ್ದೆ ಜೊತೆ ತಿನ್ಬೋದು, ರೈಸ್ ಜೊತೆ ತಿನ್ಬೋದು, ಗೀ ರೈಸು, ಎನಿಥಿಂಗ್ ನಿಮ್ಗೆ ಯಾವುದರಲ್ಲಿ ಸೆಟ್ ಆಗುತ್ತೆ ಅದರಲ್ಲಿ ನೀವು ಏನು ಮಾಡ್ತೀರ ಅದರಲ್ಲಿ ನೀವು ಕೂಡ ತುಂಬ ಇಷ್ಟಪಟ್ಟು ಮಾಡ್ಕೊಂಡು ತಿನ್ಬೋದು. ದಯವಿಟ್ಟು ಟ್ರೈ ಮಾಡಿ, ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಮರಿಬೇಡಿ, ಕಾಮೆಂಟ್ಸ್ ಹಾಕಿ. ನೋಡಿ, ತುಂಬ ಅದ್ಭುತವಾಗಿ ಬಂದಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.